ಆತ್ಮೀಯ ವಿಚಾರವಂತ ನಾಗರಿಕ ಬಂಧುಗಳೇ, ನಮ್ಮ ನಿಲ್ಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನಿ.
ಸ್ಪಂದಿಸ್ತೆ. ಅದೆಲ್ಲ ನೋಡ್ತಾ ಇದ್ದಾಗ ಎಲ್ಲೋ ಒಂದು ಎರಡು ಪಾರ್ಟಿ ಮಧ್ಯೆ ಒಂಚೂರು ಈ ತಲೆ ಹರಟೆ ಇಂಡಿಪೆಂಡೆಂಟ್ ಇತ್ತೆ, ಏನೋ ಪಂಚಾಯತಿ ಉದ್ಧಾರ ಮಾಡೋಣ ಅಂತ. ಅದು ಆ್ಯಕ್ಚುಲಿ ಮೂರ್ಖತನ ನಂದು, ಏನು ಮಾಡೋಕ್ಕಾಗಲ್ಲ. ಈ ದುಷ್ಟ ನಡವಳಿಕೆ ವಿರುದ್ಧ ನಮ್ಮ ದುಷ್ಟ ಜನ ಅಂತ ನಾನು ಹೇಳಲ್ಲ. ಓಕೆ, ಹಾಗೂ ಮಾಡಿದೆ ಹೀಗೂ ಮಾಡಿದೆ, ಒಂದು ಎಂಟತ್ತು ವರ್ಷ ಎಂಟು ವರ್ಷ ತಳೆದೆ. ಇತ್ತೀಚೆಗೆ ತೋಟಗದ್ದೆ ಮೇಲೆ ಬಿದ್ಬಿಟ್ಟೆ, ಬಿಟ್ಬಿಟ್ಟೆ ರೋಡನ್ನ. ನಂಗೆ ಗೊತ್ತಾಯ್ತು ಎಲ್ಲ ಕಡೆ ನನ್ನ ತುಳಿತಕ್ಕೆ ಒಳಗಾಗ್ತಾ ಇದ್ದೆ. ಶಾಲೆಯಲ್ಲಿ ಹೋದೆ, ನೀನ್ ಮೇಲೆ ಶಾಲೆಗೆ ಬರಬೇಡ ಅಂದ್ರು. ಅಲ್ಲೊಂದಿಷ್ಟು ಪ್ಲಾಂಟೇಶನ್ ಕಟ್ ಮಾಡಿದ್ರು, ಅದ್ರ ದುಡ್ಡು ಸಿಕ್ಕಿತ್ತು, ನನ್ನ ಕಿಕ್ ಬ್ಯಾಕ್ ಮಾಡಿದ್ರು. ಎಂಥದೇ ಕರಿಮನೆ ಶಾಲೆ ಒಂದು ನೂರು ಮಕ್ಕಳಿದ್ದಾರೆ, ನಂಗೆ ಹೆಮ್ಮೆ. ನಾನು ಯಾವುದೇ ಫಂಕ್ಷನಿಗೆ ಕರೆದಿದ್ರು ತುಂಬ ವೆಲ್ ಆ್ಯಂಡ್ ಗುಡ್, ನಮ್ಮ ಮಕ್ಕಳು ಚೆನ್ನಾಗಿದ್ದಾರೆ, ಅವ್ರು ಇಂಟರ್ನ್ಯಾಷನಲ್ ಹೋದ್ರೆ ನನಗೆ ಅದೇ ಹೆಮ್ಮೆ. ಓಕೆ, ನೆಕ್ಸ್ಟ್ ಎಲ್ಲೋ ಒಂದು ಸ್ವಲ್ಪ ನಾನು ಎಲ್ಲ ಸಾಮಾಜಿಕವಾಗಿ ಏನೋ ಕಾರ್ಯಕ್ರಮ ಮಾಡ್ತಾ ಇದ್ದಾಗ ನಮ್ಮನ್ನ ಏನೋ ಬೇರೆ ಬೇರೆ ಥರ ಗುಂಡಾಗರ್ದಿ ಥರ. ಕೊನೆ ಖಂಡಿತವಾಗ್ಲೂ ನಿಮ್ಮ ಹತ್ರ ಹೇಳ್ತೀನಿ, ನಾನು ತೋಟ ಬಿಟ್ಟು ಎಲ್ಲೂ ಹೋಗೋದೇ ಬಿಟ್ಬಿಟ್ಟೆ. ಭಯ ಅಂತ ತಿಳ್ಕೊಳ್ಳಿ, ಅಥವಾ ನಮ್ಮ ಕ್ಷೇಮ ಊರ್ನವ್ರು ಈ ಇದೇ ಈಗ ನೀವೆಲ್ಲ ಡೊಂಗರ ಸಾಕ್ತೀವಲ್ಲ ಅಂತ ವ್ಯಕ್ತಿಗಳು, ಅದು ಯಾಕೆ ಹಂಗೆ ಮಾಡ್ತಾರೆ ನನಗೂ ಗೊತ್ತಿಲ್ಲ. ನೀವೆಲ್ಲ ನನ್ನ ಫೀಡ್ಬ್ಯಾಕ್ ತಗೊಳ್ಳಿ ನಾನು ಏನು ಅಂತ ಅಂತ. ನಮ್ಮ ವೈಫು ಊರಿಗೆ ಬಂದು ಬರೋದು ಬಿಟ್ಬಿಡ್ಲು. ತೀರ್ಥಹಳ್ಳಿಯಲ್ಲಿ ಮೇಘರಳ್ಳಿಯಲ್ಲಿ ಅವಳು ಲೈಬ್ರರಿ ವರ್ಕ್ ಮಾಡ್ತಾಳೆ, ಅತ್ಲಾಗೆ ಸ್ಟಿಪನ್ ಆಗ್ಬಿಟ್ಲು. ಇನ್ನ ನಮ್ಮ ಅಕ್ಕಪಕ್ಕ ಸುಳಿಯೋರು ಸ್ವಲ್ಪ ಕಮ್ಮಿ ಆದ್ರು, ಬೇರೆ ಬೇರೆ ತರ ಏನೇನೋ ನನ್ಗೆ ವಿಚಿತ್ರ ಆಯ್ತಪ್ಪ, ನಂಗೆ ಯಾಕೆ ಹಿಂಗೆ ಆಗ್ತಾ ಇದೆ, ನಾನು ಅಂಥದ್ದೇನು ಮಾಡ್ತಾ ಇಲ್ಲ, ಒಳ್ಳೆ ಕೆಲಸ ಮಾಡಿ ಒಳ್ಳೇದು ಮಾಡೋಣ, ಏನೋ ಊರಿಗೆ ಬಂದೇನೋ ಮಾಡೋಣ ನೋಡಿದ್ರೆ ಕೊನೆಗೆ ಹೋದ ವರ್ಷ ನಮ್ಮ ಮನೆ ಹತ್ರನೇ ಎಲ್ಲ ಬೇಲಿ ಎಲ್ಲ ಕಡಿದು ಧ್ವಂಸ ಮಾಡ್ಬಿಟ್ರು. ರಬ್ಬರ್ ಗಿಬ್ಬರ್ ಹಾಕಿದ್ದೀನಿ, ನಂಗೆ ಖಂಡಿತ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ಊರಲ್ಲಿ ಬಂದೆ, ನಮ್ಮ ಅಪ್ಪ ಮಾಡಿದ್ದು ಸ್ವಲ್ಪ ಒಂದು ಎರಡು ಎಕರೆ ಇತ್ತು, ಅದಕ್ಕೆ ಮಣ್ಣು ಹಾಕೊಂಡು ನೀರು ಹಾಕೊಂಡು ಇರೋಣ ಅಂದೆ. ಅಲ್ಲೇ ಪಕ್ಕದಲ್ಲಿ ಒಂದಿಷ್ಟು ಅವರು ಇನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ರು, ಎಲ್ಲರೂ ಮಾಡಿದ್ದಾರೆ ಊರಲ್ಲಿ. ಅದನ್ನೇ ಎಲ್ಲ ಎಂಥದ್ದು ಉತ್ತಿ ಬಿತ್ತಿ. ಆದ್ರೂ ಎರಡ್ ಸಾವಿರದ ಆರರಲ್ಲಿ ಪಂಚಾಯತಿಯಿಂದ ತೆಗ್ಸಿದ್ರು. ಅಲ್ಲಿಂದನೂ ನಂದು ಪ ಇದಕ್ಕೆ ಹೋಯ್ತು ಫಾರೆಸ್ಟ್ ಆಫೀಸಿಗೆ. ಅಂದ್ರೆ ನಾವು ಊರಿಗೆ ಬರಬಾರ್ದು ಅಂತ ಇವರ ಐಡಿಯಾ ಒಂದು ಹದಿನೈದು ವರ್ಷದ ಹಿಂದೆನೇ ಶುರುವಾಯ್ತು. ಓಕೆ, ಆದ್ರೂ ಬಂದೆ. ಫಾರೆಸ್ಟರ್ ತೋರಿಸಿದ್ರು, ಇಲ್ಲಿ ಕಟ್ಕೊಳಪ್ಪ ನೀವು ಗುಡಿಸಲು ಅಂದ್ರು, ರೋಡ್ ಸೈಡ್ ಕಟ್ಟಿದೆ. ಅಲ್ಲೇ ಒಂದ್ ಸ್ವಲ್ಪ ಎಲ್ಲರಿಗೂ ಇರುತ್ತಲ್ಲ ನಮ್ಮ ಲ್ಯಾಂಡು ಅಂದ್ರು. ಚೂರು ಬೇಲಿ ಹಾಕೊಂಡೆ, ಒಂದಿಷ್ಟು ರಬ್ಬರ್ ಗಿಡ ಹಾಕಿದೆ. ಎರಡು ವರ್ಷ ಬಂದ್ರು ಅದ್ರಷ್ಟು ಕಡ್ದ, ಒಂದು ಅರ್ಧ ಕಡ್ದಾಕ್ರು ಅಲ್ಲಿ.
ಪರವಾಗಿ ಅವ್ರು ರೆವಿನ್ಯೂ ಇನ್ಸ್ಪೆಕ್ಟರ್ ಬಂದಿದ್ದಾರೆ. ನಮಗೀಗ ತಾಲೂಕಿನ ದಂಡಾಧಿಕಾರಿ ಹೇಳಿರ್ತಕ್ಕಂಥ ನಮ್ಮ ಯುವ ಸಾಹೇಬರು ಬಂದಿದ್ದಾರೆ. ಅವ್ರಿಗೆ ನಮ್ಮ ಮನವಿಯನ್ನು ಕೊಡ್ತಾ ಇದ್ವಿ. ಇದರೊಳಗೆ ಬಹಳ ಮುಖ್ಯವಾಗಿ ಸರ್ವೆ ನಂಬರ್ ನೂರ ಆರರಲ್ಲಿ ಏನು ಎರಡು ಎಕರೆ ಸಾರ್ವಜನಿಕವಾಗಿ ಸ್ಮಶಾನಕ್ಕೋ ಯಾವುದಕ್ಕೋ ಮಂಜೂರಾಗಿದೆ, ಆ ಜಾಗವನ್ನು ವಿವಾದಾತ್ಮಕವಾಗಿರ್ತಕ್ಕಂಥ ರಾಮನ ಜಾಗ ಬಿಟ್ಟು ಬೇರೆ ಕಡೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದ್ವಿ. ಅದಕ್ಕೆ ಇವರು ಸರ್ಕಾರಕ್ಕೆ ನಾವು ಕನ್ವಿನ್ಸ್ ಮಾಡಿ ಆ ಮನವಿಯನ್ನು ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಯುವಾಗಿ ಸಮೇತ ನಾವು ಅವ್ರಿಗೆ ಕನ್ವಿನ್ಸ್ ಮಾಡಿದ್ವಿ, ದಯಮಾಡಿ ಆ ಜಾಗ ಬಿಟ್ಟು ಬೇರೆ ಕಡೆ ಗುರ್ತು ಮಾಡಿಸ್ಬೇಕು ಅಂತ ಹೇಳಿದ್ವಿ. ಆಯಿತು ಅಂತ ನಮಗೆ ಸಮ್ಮತಿಸಿದ್ದಾರೆ. ಹಾಗೆ ಈಗ ಏನು ಅವತ್ತು ರಾಮಪ್ಪನವರಿಗೆ ಹೀನಾಮಾನವಾಗಿ ರಮೇಶ್ ಅವರು ಬೈದಿದ್ದಾರೆ, ಅದಕ್ಕೆ ಎರಡು ಕೇಸನ್ನು ರಿಜಿಸ್ಟರ್ ಮಾಡಬೇಕು ಅಂತ ಕೇಳ್ಕೊಂಡಿದ್ವಿ. ಒಂದು ರಾಮಪ್ಪನಿಗೆ ವೈಯಕ್ತಿಕವಾಗಿ ಬೈದಿದ್ದಕ್ಕೆ, ಹಾಗೆ ಇನ್ನೊಂದು ಮಿಲಿಟ್ರಿ ಅರೆಸೇನೆ ಅರೆಸೇನೆ ಮಿಲಿಟ್ರಿ ಸೈನಿಕರಿಗೆ ಏನು ಎಲ್ಲ ಕಳ್ಳರು ಅಂತಕ್ಕಂಥ ಹೀನಾಮಾನವಾಗಿ ಬೈದಿದ್ದಾನೆ, ಅದಕ್ಕೆ ಬೇರೆ ಒಂದು ಕಂಪ್ಲೇಂಟ್ ಕೊಡ್ತಿದ್ವಿ. ಅದಕ್ಕೆ ಇವತ್ತು ಕಂಪ್ಲೇಂಟ್ ಇವತ್ತೇ ರಿಜಿಸ್ಟರ್ ಮಾಡಿ ಅಂತ ಹೇಳಿದ್ವಿ, ಮಾಡ್ಕೊಡ್ತೀವಿ. ಸಬ್ ಇನ್ಸ್ಪೆಕ್ಟರ್ ಹೇಳಿದ್ದಾರೆ, ನಿಮ್ಮ ಸಮ್ಮುಖದಲ್ಲೇ ಅವರು ಸಬ್ ಇನ್ಸ್ಪೆಕ್ಟರ್ ಮಾತಾಡ್ತಾರೆ ಮತ್ತು ಇವರು ಮಾತಾಡ್ತಾರೆ. ಈಗ ಇದನ್ನು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಹ್ಞೂ ಹೇಳ್ತೀನಿ.
ಒಂಚೂರು ಓದಿ ಹೇಳ್ಬಿಡ್ತೀರಾ?
ವಿಷಯ ನಗರ ಹೋಬಳಿ ನಿಲ್ಸ್ಕಲ್ ರಾಮಣ್ಣಕ್ಕೆ ಇವರಿಗೆ ನಿಲ್ಸ್ಕಲ್ ಮಾನ್ಯ ಜಿಲ್ಲಾಧಿಕಾರಿ ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ಮುಖಾಂತರ ಮಾನ್ಯ ತಹಸೀಲ್ದಾರ್ ಹೊಸನಗರ. ವಿಷಯ ನಗರ ಹೋಬಳಿ ನಿಲ್ಸ್ಕಲ್ ರಾಮಣ್ಣ ಕೆ ಇವರು ನಿಲ್ಸ್ಕಲ್ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಿಂದ ಆದ ದೌರ್ಜನ್ಯ ಬಗ್ಗೆ ಕ್ರಮ ಕೋರಿ ಹಾಗೂ ನಿವೃತ್ತ ಸೈನಿಕರಿಗೆ ಜಮೀನು ಮಂಜೂರಾತಿ ಬಗ್ಗೆ ಒತ್ತಾಯಿಸಿ ಪ್ರತಿಭಟನೆ. ಈ ಮೇಲ್ಕಂಡ ಸಮಸ್ಯೆ ನಿಲ್ಸ್ಕಲ್ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ರಮೇಶ್ ರವರು ಈ ಹಿಂದೆ ಏಳು ಆರು ಇಪ್ಪತ್ನಾಲ್ಕರಂದು ಅರಸೇನ ನೌಕರರಾದ ರಾಮಪ್ಪನವರಿಗೆ ಹಾಗೂ ನಿವೃತ್ತ ಅರಸೇನ ಯೋಧರನ್ನು ನಿಂದಿಸಿ ದೌರ್ಜನ್ಯ ಮಾಡಿ ಹಾಗೂ ವ್ಯಂಗ್ಯವಾಗಿ ಬೈದು ಹಲ್ಲೆ ಮಾಡಲು ಪ್ರಯತ್ನ ಸಹ ಮಾಡಿ ಬೆದರಿಕೆ ಹಾಕಿರುವ ಬಗ್ಗೆ ನಗರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಈವರೆಗೂ ಕೇಸ್ ದಾಖಲಾಗದೆ ಅಗೌರವ ಮಾಡಿದ ಹಾಗೂ ಸರ್ಕಾರ ಸುತ್ತೋಲೆ ಪ್ರಕಾರ ಅರಸೇನ ನೌಕರರಿಗೆ ಸರ್ಕಾರಿ ಜಮೀನಿನಲ್ಲಿ ಸಾಗುವಳಿ ಮಾಡಲು ಜಮೀನು ನೀಡಲು ಆದೇಶವಿದ್ದರೂ ಸಹ ಈವರೆಗೂ ಜಮೀನು ಮಂಜೂರು ಮಾಡಿರುವುದಿಲ್ಲ. ಆದ ಕಾರಣ ರಾಮಪ್ಪನವರಿಗೆ ಜಮೀನು ಮಂಜೂರಾತಿ ಮಾಡಲು ಕ್ರಮ ಕೈಗೊಳ್ಳಲು ಆಗ್ರಹ. ಹಾಗೂ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಕ್ರಮವಾಗಿ ಅಕೇಶಿಯಾ ನಾಟ ಕಡಿತಲ ಮಾಡಿದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳದಿದ್ದು ಈ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಲು ಆಗ್ರಹಪಡಿಸ್ತೇವೆ. ಆದ ಕಾರಣ ಈ ಕೂಡಲೇ ರಾಮಪ್ಪನವರಿಗೆ ದೌರ್ಜನ್ಯ ಮಾಡಿದ ನಿಲ್ಸ್ಕಲ್ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರ ಮೇಲೆ ಈ ದಿನವೇ ಕೇಸ್ ದಾಖಲು ಮಾಡಲು ಹಾಗೂ ರಾಮಪ್ಪನವರಿಗೆ ಜಮೀನು ಮಂಜೂರು ಮಾಡಲು ಹೊಸನಗರ ತಹಸೀಲ್ದಾರ್ ಅವರು ಕ್ರಮ ಕೈಗೊಳ್ಳುವಂತೆ ಹಾಗೂ ಕಳೆದ ವರ್ಷ ಅಕೇಶಿಯಾ ಕಡಿತದ ಬಗ್ಗೆ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಕೋರ್ತೇವೆ. ಹಾಗೆ ನಿಲ್ಸ್ಕಲ್ ಸರ್ವೆ ನಂಬರ್ ನೂರ ಆರರಲ್ಲಿ ಸಾರ್ವಜನಿಕವಾಗಿ ಎರಡು ಎಕರೆ ಪಹಣಿಯಾಗಿದ್ದು ಸದರಿ ಜಮೀನನ್ನು ವಿವಾದಾತ್ಮಕ ಜಮೀನು ಬಿಟ್ಟು ಬೇರೆ ಕಡೆ ಮಾಡಲು ಒತ್ತಾಯಿಸ್ತೇವೆ. ಹಾಗೆ ಮೂರನೇ ಸಬ್ಜೆಕ್ಟ್ ನಾವು ಒಂದು ಮಾತು ಹೇಳ್ತಿದ್ವಿ, ಏನು ಅಕೇಶಿಯಾ ಲಾಸ್ಟ್ ಇಯರ್ ಕಡಿತಲೆ ಆಗಿತ್ತು, ಅದಕ್ಕೆ ಒಬ್ಬರು ಆರ್ ಎಫ್ ಅವರು ಇದು ದಿಕ್ ತಪ್ಪಿಸಿ ಇದು ಬಲ್ಪ್ ಇದು ಪೋಲ್ಸ್ ಅಂತೇಳಿ ಮಾಡಿ ಕೋರ್ಟಲ್ಲಿ ಎರಡು ಲಕ್ಷ ರೂಪಾಯಿ ಬರಂಗೆ ಮಾಡ್ಯಾರೆ.
ಫುಡ್
ಇದು ಬಹಳ ದೊಡ್ಡ ಘೋರ ಅನ್ಯಾಯ ಈ ಊರಿಗೆ, ಗ್ರಾಮ ಪಂಚಾಯತಿ ಬಗ್ಗೆ ವರಮಾನಕ್ಕೂ ಅನ್ಯಾಯ ಆಗಿದೆ. ಕೂಡಲೇ ಒಬ್ಬರು ಉನ್ನತ ಮಟ್ಟದ ಕನ್ಸರ್ವೇಟರ್ ಮುಖಾಂತರ ಒಬ್ಬರು ಅಧಿಕಾರಿಗಳನ್ನು ನೇಮಕ ಮಾಡಿ ಆ ಕಡ್ತಲಾಗಿರ್ತಕ್ಕಂಥ ಮರದ ಬುಡದ ಬುಡಗಳನ್ನು ಅಳತೆ ಮಾಡಿ ಟೆಕ್ನಿಷಿಯನ್ ಇರ್ತಾರೆ, ಅವ್ರ ಮುಖಾಂತರ ಹೊಸದಾಗಿ ಒಂದು ಎಸ್ಟಿಮೇಟ್ ಮಾಡಿ ಬರ್ತಕ್ಕಂಥ ಹಣವನ್ನು ಗ್ರಾಮ ಪಂಚಾಯತಿಗೆ ವರ್ಗ ಒಂದಕ್ಕೆ ಕೊಡೋಕ್ಕೆ ಸಹಕಾರ ಮಾಡಬೇಕು ಅಂತೇಳಿ ಒತ್ತಾಯಿಸ್ತಾ ಇದ್ದೀವಿ.
ತನಿಖಾಧಿಕಾರಿ
ಬಾ
ಕಿಟ್ಟಣ್ಣ ಬರ್ರಿ. ಮಂಜಣ್ಣ,
ನೀವು
ಎನ್ವೈ ಸುರೇಶಣ್ಣ,
ಬರ್ದಿಲ್ಲ ಸರ್,
ಇದು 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 ಅಡ್ರೆಸ್ ಸೇಮ್ ಅಲ್ವಾ?
ಬರ್ಸ್ಕೊಡ್ತೀವಿ. ಹಾಂ, ಇದು ಮಾತ್ರ ಡಿ ಸಿ
ಆಮೇಲೆ
ಪೆನ್ ಡ್ರೈವ್ ಕೊಟ್ಟೆ ಕೊಟ್ಬಿಡ್ತೀವಿ.
ನೀವು
ಪೆನ್ಡ್ರೈವ್ ಬಂದಾಯ್ತಾ?
ಹಾಂ
ಅವರಿಗೆ.
ಕೊಟ್ಟಾಯ್ತು.
ಬೇಡ, ನಾವು ಇದನ್ನ ಮಾಡಲ್ಲ.
ಆಮೇಲೆ ಈಗ ರಾಮಣ್ಣ ಒಂದು ಕಂಪ್ಲೇಂಟ್ ನಾವು ಕೊಡ್ತೀವಿ ಬರ್ದು, ಅದು ಇವತ್ತು ಕೇಸ್ ರಿಜಿಸ್ಟರ್ ಮಾಡ್ಬೇಕು.
ಅವ್ರೇನೋ ಹೇಳ್ತಾರೆ, ಹೇಳಿ ಹೇಳಿ.
ಒಂದು ಸಿಡಿ ಮಾಡ್ಕೊಳ್ಳಿ.
ಹಾ, ಸಿ ಡಿ ಮಾಡ್ತಾರೆ.
ಅಲ್ಲ ಸರ್, ಅದು ಕಂಪ್ಲೇಂಟ್ ಆಗ್ಬೇಕಲ್ಲ. ಈ ಬೈದಿ
ನೋಡಿ, ಆಯ್ತು.
ಅದನ್ನ ಅದನ್ನ ಸಿ ಡಿ ಮಾಡ್ತಾರೆ. ಬಾ ಬಾ ಮುಂದೆ ಬಾ, ಇಲ್ಲ, ಬಾ.
ಕನ್ಫ್ಯೂಸ್ ಮಾಡ್ಕೋಬೇಡಿ.
ಇವ್ರು ಮಾತಾಡ್ಲಿ, ಇವ್ರು ಮಾತಾಡ್ಲಿ.
ಹೇಳಿದ್ವಿ.
ನೀವು ಹೇಳಿ ಸರ್. ಅಲ್ಲ, ನೀವು ಹೇಳಿ ಸರ್.
ಸಿಡಿ ಮಾಡೋಣ ಅದಕ್ಕೆಲ್ಲ. ಈಗ ಆ ರೀತಿ ಆ, ನೀವು ಎಂಟು ಒಂಬತ್ತು ದಿವಸಕ್ಕೆ ಇವನಿಗೆ ಕಿರುಕುಳ ಕೊಟ್ಟು ಒಂದು ಎಲ್ಲೂ ಕಡೆ ಹೋಗ್ಲಿದ್ದಂಗೆ ಆ ಸಲ ಮರ ಕಡ್ದಾಗ್ಲೂ ಕಳ್ಳರ ಎಲ್ಲ ಕರೆಕ್ಟಾಗಿ ಅಲ್ಲೇ ಇದಾರಲ್ಲ, ನಮ್ಮ ಕೈಲೂ ಈಗಲೂ ಉಂಟು ಕ್ಲಿಪ್ಪು. ಆ ರೀತಿ
ಈಗ ಮುಂದಿನ ದಿನಗಳಲ್ಲಿ ರಾಮಣ್ಣಂಗಾಗ್ಲಿ ಗ್ರಾಮ ಪಂಚಾಯತಿಯ ಯಾರೇ ಜನರಿಗೂ ಗ್ರಾಮ ಪಂಚಾಯತಿ ತೊಂದರೆ ಆದ್ರೆ ತೀವ್ರ ರೀತಿಯ ಪ್ರತಿಭಟನೆ ಇದೆ. ಇದಕ್ಕೆ ನೇತೃತ್ವ ನಮ್ಮ ಶಾಸಕರಾದ ಜ್ಞಾನೇಂದ್ರನವ್ರು ಬರ್ತಾರೆ, ರಾಜ್ಯ ಜೆಡಿಎಸ್ ನ ನಾಯಕರೆಲ್ಲ ಬರ್ತಾರೆ. ಒಂದು ತೀವ್ರ ಪ್ರತಿಭಟನೆ ಇದೆ ಮುಂದಿನ ಈ ನಮ್ಮ ಭಾಗದ ಯಾವುದೇ ಕಾರ್ಯಕರ್ತರಿಗೂ ತೊಂದರೆ ಆದ್ರೆ ರಾಮಣ್ಣನ ರಾಮಣ್ಣನ ಹೊರತುಪಡಿಸಿ ಅಲ್ಲ, ಎಲ್ಲರೂ ಸೇರಿ.
ಈಗ ಈಗ ನಮ್ಮ ಕಂಪ್ಯೂಟರ್ ಸರಿ ಆಯ್ತು. ಈಗ ಸಹ ಮಾತಾಡಿ ಹೇಳಿ ಸರ್.
ಸುಖ ಸುಮ್ಮನೆ ಅವನಿಗೆ ವಿರೋಧ ಆಗಿ ಮಾಡುವ.
ಈ ದಿನ ಏನು ಒಂದು ವಿಷಯದ ಕುರಿತು ಈಗೇನು ಆ, ಒಂದು ಪ್ರತಿಭಟನೆ ಮಾಡಿದಿರಿ, ಆ ಪ್ರತಿಭಟನೆನ ವಿವರವಾಗಿ ಎಲ್ಲ ಈ ಸ- ಪತ್ರದಲ್ಲೆಲ್ಲ ಕೊಟ್ಟಿದ್ದೀರಿ. ಇದರಂತೆ ಯಾವುದೇ ರೀತಿ ಯಾರಿಗೂ ಕೂಡ ಆ, ಅಂದರೆ ನ್ಯಾಯಯುತವಾಗಿ ಆ, ಒಂದು ಅವರಿಗೆ ಆ, ನ್ಯಾಯಯುತವಾದ ಪರಿಹಾರ ಸಿಗೋ ಥರ ಅಥವಾ ಯಾವುದೇ ರೀತಿ ತೊಂದರೆ ಆಗೋ ಥರ ಸರ್ಕಾರಕ್ಕೆ ನಾನು ಗಮನಕ್ಕೆ ತಂದುಬಿಟ್ಟು ಅವರಿಗೆ ಯಾವುದೇ ರೀತಿ ಅನ್ಯಾಯ ಆಗದಂಗೆ ನಾನು ಮಾಡಿಕೊಡ್ತೀನಿ. ಆಯ್ತಾ?
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಆಯ್ತು, ನೀವೇನು ಕೊಟ್ಟಿದ್ದೀರಾ ಇದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ಪ್ರಕಾರ ಏನಿದೆ ಕ್ರಮ ತಗೊಳ್ತಾರೆ, ಪರಿಶೀಲನೆ ಮಾಡಿ.
Thank you, thank you.
ಊಟ ಮಾಡಿ.
ನೀವು.